ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ನೀಡಿದಂತಹ ಸಂವಿಧಾನದ ಹಕ್ಕನ್ನು ಇವತ್ತು ಜಿಲ್ಲಾ ಆಡಳಿತ ಮತ್ತು ರಾಜ್ಯದ ಸರ್ಕಾರ ಕಸ್ಕೊಂಡಿದೆ ಅಂತೇಳಿ ನಾವು ಹೇಳಿಕ್ ಬಯಸ್ತೇವೆ. ನಾವು ನಿಯಮಬದ್ಧವಾಗಿ ಕಳೆದ 30ನೇ ತಾರೀಕಿಗೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ನಮ್ಮ ಜಿಲ್ಲೆಯ ಹಿಂದೂ ಸಮಾವೇಶದ ಬಗ್ಗೆ ಅನೇಕ ವಿಷಯಗಳನ್ನು ಇಟ್ಕೊಂಡು ಇವತ್ತು ಸನಾತನ್ ಬೋರ್ಡ್ ಇರ್ಬೋದು, ಹಿಂದೂ ದೇವಸ್ಥಾನಗಳನ್ನು ಸನಾತನ್ ಬೋರ್ಡಿಗೆ ಒಪ್ಪಿಸಿ ಅದು ಹಿಂದೂ ಸಮಾಜದ ಅಭಿವೃದ್ಧಿಗೆ ಬಳಕೆ ಆಗಬೇಕು ಅಂತೇಳಿ, Common Civil Code, Population Control Bill, land jihad, love jihad ಜೊತೆಯಲ್ಲಿ ದೇಶಕ್ಕೆ ಪೀಡಾಗಿರುವ ವಕ್ಫ್ ಬೋರ್ಡನ್ನು ಕಿತ್ತೆಸಿಬೇಕಂತೇಳಿ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಎಲ್ಲ ನಮ್ಮ ಹಿಂದೂ ರಾಷ್ಟ್ರೀಯ ಜಾಗರಣ ಸಮಿತಿ ವತಿಯಿಂದ ಇವತ್ತು ಸಾಯಿ ಮೈದಾನದಲ್ಲಿ ಹಾಕಿದ್ವಿ. ನಿಯಮದ ಪ್ರಕಾರ ಪರವಾನಗಿಯನ್ನು ಕೂಡ ನಾವು ಹಾಕಿದ್ದೇವೆ. 30ನೇ ತಾರೀಕಿಗೆ ಪತ್ರಿಕಾಗೋಷ್ಠಿ ಆಗಿದೆ. ಕಾರ್ಯಕ್ರಮದ ತಯಾರಿ ಕೂಡ ಆಗಿದೆ. ಅತಿಥಿಗಳು ಕೂಡ ನಿನ್ನೆ ಹೊರಟಿದ್ರು. ಮೊನ್ನೆ ಪ್ರಮೋದ್ ಮುತಾಲಿಕರು ಬೆಳಗಾವಿಯಿಂದ ಹೊರಟಿದ್ರು. ಅತಿಥಿಗಳು ಕೂಡ ಬರ್ತಾ ಇದ್ರು. ದೊಡ್ಡ ರೀತಿಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ತಯಾರಿ ಕೂಡ ಆಗ್ತಾ ಇತ್ತು. ಆದರೆ ಏಕಾಏಕಿ ಎರಡು ಆದೇಶ ಪತ್ರಗಳನ್ನು ತಂದು ನಮ್ಮ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಎರಡು ಆದೇಶ ಪತ್ರಗಳನ್ನು ಒಂದರಲ್ಲಿ ಹೇಳ್ತಾ ಇದ್ದಾರೆ ಮೂವರನ್ನ ನಾವು ನಿಷೇಧ ಮಾಡಿದ್ದೀವಿ ಅಂತೇಳಿ. ಅವ್ರ ಮೇಲೆ ಆರೋಪ ಏನು ಹಚ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶ್ರೀಮತಿ ಮಾಧವಿ ಲತಾಜಿ ಅವರು ಬಿಲ್ ಬಾಣವನ್ನ ಬಿಟ್ಟು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ರು ಹೈದರಾಬಾದ್ ಭಾಗ್ಯನಗರದಲ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಎರಡನೇದಾಗಿ ಕಾಜಲ್ ಹಿಂದೂಸ್ತಾನಿಯವರು ಗುಜರಾತ್ನಲ್ಲಿ ಭಾಷಣದಿಂದ ಗಲಾಟೆ ಆಗಿತ್ತು ಅಂತ ಕಾರಣವನ್ನ ಹೇಳ್ತಾ ಇದ್ದಾರೆ. ಮೂರನೇದು ಪ್ರಮೋದ್ ಮುತಾಲಿಕರ ಕಮ್ಯುನಲ್ ಭಾಷಣ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದು ಮಾತನ್ನ ಜಿಲ್ಲಾ ಆಡಳಿತಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ತಾವು ಏನು ಹೇಳ್ತಾ ಇದ್ರಿ ಬಾಣ ಬಿಟ್ಟಿದ್ದಾರೆ ಅಂತೇಳಿ, ಕಲಬುರಗಿಯಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಆರಾಮಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಆವಾಗೇನು ಸಮಸ್ಯೆ ಆಗಲಿಲ್ಲ. ನಮ್ಮ ಕಾಜಲ್ ಹಿಂದೂಸ್ತಾನಿ ಅವರು ಭಾಲ್ಕಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಹೋಗಿದ್ದಾರೆ. ಅದ್ಭುತವಾದಂಥ ಕಾರ್ಯಕ್ರಮ ಆಗಿದೆ. ಪ್ರಮೋದ್ ಮುತಾಲಿಕ್ ಅವರು ಕೂಡ ಅನೇಕ ಬಾರಿ ಪ್ರವಾಸಗಳನ್ನು ಮಾಡಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಕಮ್ಯುನಲ್ ಡಿಸ್ಟರ್ಬೆನ್ಸ್ ಆಗಿಲ್ಲ. ಆದರೆ ಏಕಾಏಕಿ DC ಅವರು ನಿನ್ನೆ ರಾತ್ರಿ ಮಾತಾಡಿದೆ. ನಾನು ಹೇಳಿದೆ, ಪೊಲೀಸ್ ಇಲಾಖೆ ಹೇಳಿದೆ ನಮಗೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ತಾವು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋರು. ನಮ್ಮ ಬೀದರ್ದಲ್ಲಿ ಪ್ರತಿಯೊಬ್ಬರು ಕೂಡ, ಅದು ಮುಸ್ಲಿಂ ಸಮಾಜ ಇರ್ಬೋದು, ಕ್ರಿಶ್ಚಿಯನ್ ಸಮಾಜ ಇರ್ಬೋದು, ಅಥವಾ ನಾವಿರ್ಬೋದು, ಅವರವರು ಮುಕ್ತವಾಗಿ ಕಾರ್ಯಕ್ರಮ ಮಾಡ್ತಾರೆ. ನಾನು ಮಾನ್ಯ DC ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, 3 ದಿನ ಸರ್ಕಾರಿ ಜಾಗದಲ್ಲಿ ಒಂದು ಸಮುದಾಯಕ್ಕೆ ನೀವು ಕಾರ್ಯಕ್ರಮ ಮಾಡ್ಲಿಕ್ಕೆ ಕೊಟ್ರಿ, ಅಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು, ನಾವು ಅದಕ್ಕೆ ಯಾರೂ ಕೂಡ ವಿರೋಧ ಮಾಡಲಿಲ್ಲ. ಇನ್ನು ಬರುವಂತಹ 11ನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಆದರೆ ನಮ್ಗೆ ಯಾಕೆ ಈ ಕಾನೂನು ಅಂತ ಕೇಳ್ತಾ ಇದ್ದಾರೆ.
ನಿಷೇಧ ಸರ್, ಈಗ ನಿರ್ಬಂಧ.
ನಿರ್ಬಂಧ ನಮ್ಗೆ ಯಾಕೆ ನಿರ್ಬಂಧ ನೀವು ಮಾಡ್ತಾ ಇದ್ರಿ ಅಂತ ಹೇಳ್ತಾರೆ. ಒಂದು ಹೇಳ್ತಾ ಇದ್ದಾರೆ, ಇವ್ರು ಮೂರನ್ನ ನಾವು ನಿಷೇಧ ಮಾಡಿದ್ದೀವಿ. ಎರಡನೇದು ಹೇಳ್ತಾ ಇದ್ದಾರೆ, ನಾವು ಈ ಜಾಗದಲ್ಲಿ ನಾವು 144 ಹಾಕಿದ್ದೀವಿ ಅಂತ. ಏನಾಗಿದೆ ಇಲ್ಲಿ? ಏನಾದರೂ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆಯಾ? ಸಮಸ್ಯೆ ಆಗಿದೆಯಾ? ಯಾವ ಆಧಾರದ ಮೇಲೆ ತಾವು ಇದನ್ನ ಇಲ್ಲಿ ಇದನ್ನ ಮಾಡ್ತಾ ಇದ್ದೀರಿ? ತಾವು 144 ಹಾಕ್ತಾ ಇದ್ರಿ. ಇದು ಎಲ್ಲೋ ಒಂದು ಕಡೆ ನಮಗನಿಸ್ತಾ ಇದೆ, ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ನೇರವಾಗಿ ಹಿಂದೂ ಧ್ವನಿಯನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ನಾನು ಇವತ್ತು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳ್ತೇನೆ, ಯಾವುದೇ ಕಾರಣಕ್ಕೆ ಇಂತಹ ನಿರ್ಬಂಧಗಳಿಗೆ ಹೆದರಿ ಹಿಂದೂ ಸಮಾಜ ಮತ್ತು ನಾವು ಕೂಡೋರಲ್ಲ. ನಮಗೂ ಕೂಡ ಕಾನೂನು ಗೊತ್ತಿದೆ. ಈ ಕೊಟ್ಟಿರುವಂತಹ ಆದೇಶ ಏನಿದೆ ಇದು ಟೋಟಲ್ ಕಾನೂನ ಬಾಹಿರ. ನಾವೇನಾದರೂ ಕಾರ್ಯಕ್ರಮ ಮಾಡಿ ಅದರಲ್ಲಿ ಏನಾದರೂ ನಮ್ಮ ಅತಿಥಿಗಳು ಏನಾದರೂ ಮಾತಾಡಿದರೆ ನೀವು ಕೇಸ್ ಮಾಡ್ಬೋದಾಗಿತ್ತು, ಕಾನೂನು ಕ್ರಮ ತಗೊಳ್ಬೋದಾಗಿತ್ತು. ಮಾತಾಡೋಕ್ಕಿಂತ ಮುಂಚೆನೇ ನೀವು ಈ ಕಾರ್ಯಕ್ರಮಕ್ಕೆ ಈ ತಡೆಯನ್ನು ಹಾಕಿದ್ರಿ, ಇದು ಕಾನೂನು ಬಾಹಿರ ಅಂತೇಳಿ ಹೇಳ್ತೇನೆ.
ಮುಂದೇನು ಸರ್ ಈಗ?
ಇದಕ್ಕೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡ್ತೇವೆ. ಚಾಲೆಂಜ್ ಮಾಡಿ ಇದೇ ಸ್ಥಳದಲ್ಲಿ ಮತ್ತೆ ದೊಡ್ಡ ಕಾರ್ಯಕ್ರಮಕ್ಕೆ ಕೋರ್ಟಿನ ಅನುಮತಿ ತಗೊಂಡು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಅದನ್ನ ಜಿಲ್ಲಾಡಳಿತಕ್ಕೆ ನಾವು ಹೇಳ್ತಾ ಇದ್ದೇವೆ, ಯಾರು ಹೊಣೆಗಾರರು? ನಮ್ಮ ಲಕ್ಷಾಂತರ ರೂಪಾಯಿ ದುಡ್ಡಿಗೆ ನೀವು ಏಕಾಏಕಿ ಇವತ್ತು ಕಾರ್ಯಕ್ರಮ ಇದೆ, ಇವತ್ತು ರದ್ದು ಮಾಡ್ತೀರಿ ನೀವು. ನಮಗೆ ಸಂವಿಧಾನ ಕೊಟ್ಟಿರುವಂಥ ಹಕ್ಕನ್ನು ನೀವು ಕಸಿತಾ ಇದ್ರಿ. ಅದಕ್ಕೆ ನಾವು ಇದನ್ನ ನಿಮ್ಮ ಮೇಲೆ ಕ್ಲೇಮ್ ಮಾಡ್ತೀವಿ. ಈ ಏನು ಖರ್ಚು ವೆಚ್ಚ ಏನಾಗಿದೆ ಅದಕ್ಕೆ ನೀವೇ ಹೊಣೆಗಾರರು ಅನ್ನುವಂತಹ ಬೇಡಿಕೆಯನ್ನ ಕೂಡ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಇಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತು ಅಧಿವೇಶನದಲ್ಲಿಯೂ ಕೂಡ ಈ ಮಾತನ್ನ ಮುಟ್ಟಿಸುವಂಥ ಕೆಲಸವನ್ನ ಮಾಡ್ತೇವೆ.